ನಮಸ್ತೆ, welcome to Ashwajaya vlogs YouTube channel. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ಈ ದಿನ ಮನೆಯಲ್ಲೇ ನಾವು ಮೈದಾನ ಯೂಸ್ ಮಾಡದೆ, ಮೊಟ್ಟೆ ಇಲ್ಲದೆ, ಓವನ್ ಇಲ್ಲದೆ ಪ್ಲಮ್ ಕೇಕ್ನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನೀಗ 2 ಕಪ್ ನಾನೇನು ಮಾಡ್ತಾಯಿದ್ದೀನಿ, ನಾನು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನೀವು ಬೇಕಾದ್ರೆ ಮೈದಾನು ತೊಗೋಬೋದು, ಆದರೆ ಗೋಧಿ ಹಿಟ್ಟು ಒಳ್ಳೆಯದು. 1 ಕಪ್ ಸಕ್ಕರೆ, ಅರ್ಧ ಕಪ್ ಹಾಲು, ಅರ್ಧ ಕಪ್ಪು ನಾನು ಎಣ್ಣೆನ ತೊಗೊಂಡಿದ್ದೀನಿ, 1 ಕಪ್ಪು ಆರೆಂಜ್ ಜ್ಯೂಸು, ಚಿಟಿಕೆಯಷ್ಟು ಉಪ್ಪನ್ನು ತೊಗೊಂಡಿದ್ದೀನಿ, ಬೇಕಿಂಗ್ ಪೌಡರು, ಚಕ್ಕೆ ಪೌಡರನ್ನು ಚಕ್ಕೆನ ಕುಟ್ಟಿ ನಾನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಮನೇಲಿದ್ದರೆ ನೀವು ಹೇಗಾದ್ರು ಯೂಸ್ ಮಾಡು. ಬೇಕಿಂಗ್ ಸೋಡಾ, ವೆನಿಲಾ ಎಸೆನ್ಸು ಮತ್ತು ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ. ಬಾದಾಮಿ, ಪಿಸ್ತಾ, ಗೋಡಂಬಿ, ದ್ರಾಕ್ಷಿ, ಟೂಟಿ ಫ್ರೂಟಿ ಆ್ಯಂಡ್ ಚೆರಿ. ನಿಮ್ಮ ಹತ್ರ ಯಾವುದಿದೆ ಅದನ್ನು ನೀವು ತೊಗೋಬೋದು. ಸೊ ಈಗ ನಾನು ಒಂದು ಬೌಲ್ನ ತಗೊಂಡು ಆ ಬೌಲ್ಗೆ ನಾನು ತೊಗೊಂಡಿರುವಂಥ ಆರೆಂಜ್ ಜ್ಯೂಸನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಆರೆಂಜ್ ಜ್ಯೂಸು ನೀವು ಮನೇಲಿದ್ದರೆ ಅದನ್ನಾರು ಇದು ಮಾಡ್ಕೋಬೋದು, ಇಲ್ಲ ನಿಮ್ಗೆ ಅಂಗಡಿಲಾರು ತೊಗೊಬಂದು ಹಾಕೋಬೋದು. ಈಗ ಅದಕ್ಕೆ ನಾವು ತಗೊಂಡಿರುವಂಥ ಎಲ್ಲ ಡ್ರೈ ಫ್ರೂಟ್ಸ್ನ ನಾನೇನು ಮಾಡ್ತಿದ್ದೀನಿ, ಅದಕ್ಕೆ ಹಾಕಿ ಸೊ ಮಿಕ್ಸ್ ಮಾಡಿಬಿಟ್ಟು ನಾನು ಅದನ್ನು 1 ಅವರ್ ನೆನೆಯೋದಕ್ಕೆ ಬಿಡ್ತೀನಿ. ನಿಮಗೆ ಟೈಮ್ ಇದ್ದರೆ 2 ಅವರ್ಸ್ ಆರು ನೀವು ನೆನೆಸ್ಬೋದು. ಈಗ ಒಂದು ಪ್ಯಾನ್ ಇಟ್ಬಿಟ್ಟು ಸಕ್ಕರೆನ ಹಾಕ್ಬಿಟ್ಟು ಅದನ್ನು ಕರಗಿಸ್ಕೊತಾ ಇದ್ದೀನಿ. 2 ಟೇಬಲ್ ಸ್ಪೂನ್ ನೀರು ಹಾಕಿ ಸೊ ಅದನ್ನು ನಾನು ಲೈಟಾಗಿ ಕ್ಯಾರಮೆಲ್ ಟೈಪಲ್ಲಿ ಮಾಡ್ಕೊತಾ ಇದ್ದೀನಿ. ಸೊ ಅದನ್ನು ಕರಗಿಸ್ಕೊಂಡು ಅದು ನೊರೆ ಬರೋ ತನಕ ನಾನೇನು ಮಾಡ್ತೀನಿ, ಅದನ್ನು ಕರಗಿಸ್ಕೊತಾ ಇದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಆಗ್ತಾಯಿದೆ ಅಂತ. ಈ ರೀತಿಯಲ್ಲಿ ಕೈ ಆಡಿಸ್ತಾ ಇದ್ದರೆ ಅದು ಬೇಗ ಕರಗುತ್ತೆ. ಸೊ ಈ ರೀತಿಯಲ್ಲಿ ನಾವು ಕರಗಿಸಿ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಅದು ನಮಗೆ ಒಂದು ಪ್ಲಮ್ ಕೇಕಿಗೆ ಒಂದು ಫ್ಲೇವರ್ ಥರ ಬರುತ್ತೆ. ಈಗ ನೋಡಿ, ಇದು ಗಟ್ಟಿಯಾಗಿದೆ. ಈಗ ಗಟ್ಟಿ ಆದಮೇಲೆ ನಾನು ಅದರಲ್ಲಿ ಅರ್ಧ ಕಪ್ಪಷ್ಟು ನಾನು ನೀರು ಹಾಕ್ಬಿಟ್ಟು ನಾನು ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡ್ಬೋದು ಇವಾಗ. ಈಗ ಇದನ್ನು ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ ಆ ನೀರಾಗಿರುವಂಥ ಕನ್ಸಿಸ್ಟ್ ಏನಾಗುತ್ತೆ, ಸ್ವಲ್ಪ ತಿಕ್ಕಾಗುತ್ತೆ. ನೀವು ನೋಡ್ಬೋದು, ಅದು ಇವಾಗ ನೊರೆ ಬರ್ತಾ ಇದೆ. ಈಗ ಅದು ಆಗಿದೆ, ಸೊ ತಿಕ್ಕಾಗಿದೆ. ಸೊ ನಾನು ಅದನ್ನು ಸೈಡ್ಗೆ ತೆಗೆದಿಡ್ತಾ ಇದ್ದೀನಿ. ಈಗ ಪ್ಯಾನ್ ಮೇಲೆ ನಾನು ಕುಕ್ಕರ್ನ ಇಟ್ಕೊತಾ ಇದ್ದೀನಿ. ಅದಕ್ಕೆ ಯಾವುದೇ ರೀತಿ ನಾನು ವಿಷಲ್ ಆಗಿರ್ಬೋದು, ಇದು ಗ್ಯಾಸ್ಕೆಟ್ ಆಗಿ ಏನನ್ನು ನಾನು ಯೂಸ್ ಮಾಡ್ತಾಯಿಲ್ಲ. ಸೊ ಒಂದು ಸ್ಟ್ಯಾಂಡನ್ನ ಮುಚ್ಚಿಬಿಟ್ಟು ನಾನು ಏನು ಮಾಡ್ತಾಯಿದ್ದೀನಿ, ಕುಕ್ಕರ್ ಲಿಡ್ನ ನಾನು ಏನು ಮಾಡ್ತಾಯಿದ್ದೀನಿ, ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ಸೊ ಅದು ಹೀಟ್ ಆಗಲಿ, ಪ್ರೀ ಹೀಟ್ ಆಗಬೇಕದು. ಸೊ ಹೈ ಫ್ಲೇಮಲ್ಲೇ ನಾನು ಅದನ್ನು ಹೀಟ್ ಮಾಡ್ಕೊತಾ ಇದ್ದೀನಿ. ಈಗ ಒಂದು ಬೌಲ್ ತೊಗೊಂಡು ಅದಕ್ಕೆ ನಾವು ತೊಗೊಂಡಿರುವಂಥ ಹಾಲು, ಎಣ್ಣೆನ ಹಾಕ್ಬಿಟ್ಟು ಚೆನ್ನಾಗಿ ನಾನು ಅದನ್ನು ಬೀಟ್ ಮಾಡ್ತಾಯಿದ್ದೀನಿ. ಮತ್ತು ಅದು ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಆಗಬೇಕು, ಎಣ್ಣೆ ಹಾಲು ಎರಡೂ ಒಟ್ಟಿಗೆ ಆಗಬೇಕು. ಸೊ ಈ ರೀತಿಯಲ್ಲಿ ಚೆನ್ನಾಗಿ ಅದಕ್ಕೆ ಮಿಕ್ಸ್ ಮಾಡಾದಮೇಲೆ ಈಗ ನಾನು ಜರಡಿ ಇಟ್ಕೊಳ್ಳೋಕ್ಕೆ ನಾನು ಒಂದು ಜರಡಿ ತೊಗೊಂಡಿದ್ದೀನಿ. ಸೊ ಅದಕ್ಕೆ ನಾವು ತೊಗೊಂಡಿರುವಂಥ ಗೋಧಿ ಹಿಟ್ಟನ್ನು ಹಾಕ್ಕೊಂಡು ನಾನೇನು ಮಾಡ್ತೀನಿ, ಅದನ್ನು ಜರಡಿ ಇಟ್ಕೋತಾ ಇದ್ದೀನಿ. ಯಾಕೆ ಅಂದರೆ ಅದರಲ್ಲಿ ಯಾವುದೇ ರೀತಿಯಲ್ಲಿ ಗಂಟನ್ನು ಇರಬಾರ್ದು ಅನ್ನೋ ಕಾರಣಕ್ಕೆ ನಾವು ಒಂದು ಸರಿ ಜರಡಿ ಇಟ್ಕೊಂಡಿರ್ತೀವಿ. ಜರಡಿ ಹಿಡ್ದಿದ್ರೂ ಕೇಕ್ ಮಾಡೋ ಟೈಮಲ್ಲಿ ಒಂದು ಸತಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು. ಈಗ ಅದಕ್ಕೆ ಬೇಕಿಂಗ್ ಪೌಡರು, ಬೇಕಿಂಗ್ ಸೋಡಾ, ಚಕ್ಕೆ ಪುಡಿ ಇಷ್ಟನ್ನು ಹಾಕ್ಬಿಟ್ಟು ಅದನ್ನು ಕೂಡ ಜರಡಿ ಇಟ್ಕೋತಾ ಇದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಅದನ್ನು ಕೂಡ ಗಂಟಿಲ್ದಿರೋ ರೀತಿ ಜರಡಿ ಇಟ್ಕೊಂಡ್ಮೇಲೆ ಸೊ ಅದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡ್ಬೋದು, ಈ ರೀತಿ ರೌಂಡ್ ಹಾಕ್ಬಿಟ್ಟು ಮಧ್ಯದಲ್ಲಿ ಹೊಡಿಬೇಕು. ಸೊ ಹಾಫ್ ರೀತಿಯಲ್ಲಿ ಸರ್ಕಲ್ನ ತೊಗೊಂಡು ಮಧ್ಯ ಆ ರೀತಿ ಲೈನ್ ಬಂದರೆ ಒಳ್ಳೆ ರೀತಿಯಲ್ಲಿ ಆಗುತ್ತೆ. ಈಗ ನಾನೇನು ಮಾಡ್ತೀನಿ, ಇದಕ್ಕೆ ವೆನಿಲಾ ಎಸೆನ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ಅದು ಆ ಕ್ಯಾಪಲ್ಲಿ ನಾನು ಒಂದು ಕ್ಯಾಪ್ ಅಷ್ಟು ಹಾಕ್ಕೊಂಡಿದ್ದೀನಿ. ಈಗ ಅದಕ್ಕೆ ನಾನು ಕ್ಯಾರಮೆಲ್ ಸಕ್ಕರೆ ಕರಗಿಸಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕೋತಾ ಇದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ಸೊ ಇವಾಗ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಸೇಮ್ ಅದೇ ರೀತಿಯಲ್ಲಿ ರೌಂಡ್ ಬಂದ್ಬಿಟ್ಟು ಮಧ್ಯ ಹೊಡಿಬೇಕು. ಈ ರೀತಿಯಲ್ಲಿ ಕೇಕನ್ನು ಯಾವಾಗಲೂ ನಾವು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಈ ರೀತಿಯಲ್ಲಿ ಆದಮೇಲೆ ಈಗ ನಾವು ನೆನೆಸಿ ಇಟ್ಕೊಂಡಿರುವಂಥ ಆ ಡ್ರೈ ಫ್ರೂಟ್ಸನ್ನು ಏನು ಮಾಡ್ತಾಯಿದ್ದೀನಿ ನಾನಿವಾಗ ಆ ಮಿಕ್ಸ್ ಒಳಗೆ, ಕೇಕ್ ಬ್ಯಾಟರ್ ಒಳಗೆ ನಾನು ಅದನ್ನು ಹಾಕ್ಕೊತಾ ಇದ್ದೀನಿ. ನೋಡ್ಬೋದು, ಈಗ ಇಷ್ಟನ್ನು ಹಾಕ್ಬಿಟ್ಟು ಏನು ಮಾಡ್ತಾಯಿದ್ದೀನಿ, ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೇಮ್ ಮೆಥಡಲ್ಲಿ ರೌಂಡ್ ಬಂದು ಮಧ್ಯ ಹೊಡಿಬೇಕು. ಈ ರೀತಿಯಲ್ಲಿ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ನಾವು ಗೋಧಿ ಹಿಟ್ಟನ್ನು ಹಾಕ್ಕೊಂಡು ಯೂಸ್ ಮಾಡೋದು ತುಂಬ ಒಳ್ಳೆಯದು. ಯಾವುದೇ ಮೈದಾ ಆದರೆ ಹೊಟ್ಟೆ ಕಟ್ಕೊಳ್ಳುತ್ತೆ, ಮಕ್ಳಿಗೆ ಹೊಟ್ಟೆ ನೋವು ಬರುತ್ತೆ ಅನ್ನೋದಿರುತ್ತೆ. ಸೊ ಗೋಧಿ ಹಿಟ್ಟನ್ನು ಹಾಕಿ ಯೂಸ್ ಮಾಡ್ಬೋದು. ಮತ್ತು ನಾನ್ ವೆಜ್ಜು ಮೊಟ್ಟೆ ತಿನ್ನಲ್ಲ ಅನ್ನೋರು ಈ ರೀತಿಯಲ್ಲಿ ಮಾಡಿಕೊಂಡು ತಿನ್ಬೋದು. ಈಗ ನಾನು ಕೇಕ್ ಮಾಡೋದಕ್ಕೆ ಒಂದು ದಪ್ಪ ತಳ ಇರುವಂಥ ಪಾತ್ರೆಯನ್ನು ತಗೊಂಡಿದ್ದೀನಿ. ನಿಮ್ಮ ಹತ್ರ ಕೇಕ್ ಬೌಲ್ ಇದ್ದರೆ ನೀವು ಅದನ್ನು ಯೂಸ್ ಮಾಡ್ಬೋದು. ಈಗ ಅದಕ್ಕೆ ಸುತ್ತ ಎಣ್ಣೆ ಎಲ್ಲ ಸವರ್ಬಿಟ್ಟು ನಾನೇನು ಮಾಡ್ತೀನಿ, ಸ್ವಲ್ಪ ಹಿಟ್ಟನ್ನು ಅಲ್ಲಿಗೆ ಉದುರಿಸ್ತಾ ಇದ್ದೀನಿ. ಆ ಒಂದು ಸ್ಪೂನ್ ಹಿಟ್ಟನ್ನು ನಾನು ಇವಾಗ ಏನು ಮಾಡ್ತೀನಿ, ಎಲ್ಲ ಕಡೆ ಕೈಯಲ್ಲಿ ಈ ರೀತಿಯಲ್ಲಿ ನಾನು ಟ್ಯಾಪ್ ಟ್ಯಾಪ್ ಥರ ಮಾಡಿದಾಗ ಅದು ಎಲ್ಲ ಕಡೆಯಲ್ಲೂ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಸೊ ಈ ರೀತಿಯಲ್ಲಿ ನಾನು ಬೌಲ್ ಸುತ್ತ, ಆ ಪಾತ್ರೆ ತೊಗೊಂಡಿರೋ ಸುತ್ತ ನಾನು ಅದನ್ನು ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ನೋಡ್ಬೋದು, ಈ ರೀತಿಯಲ್ಲಿ ಸ್ಪ್ರೆಡ್ ಮಾಡಾದಮೇಲೆ ಈಗ ಆ ಕೇಕದೇನಿದೆ ಅದು ಬ್ಯಾಟರು, ಅದನ್ನು ನಾನು ಆ ಬೌಲೊಳಗೆ ಹಾಕ್ತಾಯಿದ್ದೀನಿ. ನೋಡ್ಬೋದು, ಆ ಬೌಲೊಳಗೆಲ್ಲ ಹಾಕ್ಬಿಟ್ಟು ಅದನ್ನು ಕೂಡ ಸ್ವಲ್ಪ ನಾನು ಅದನ್ನು ಒಂದು ಈಕ್ವಲ್ ಸೇಮ್ ಸೈಜಲ್ಲಿ ಅದು ಮೇಲ್ಗಡೆ ಅದನ್ನು ಮಾಡಿಕೊಂಡು ಅದನ್ನು ಸ್ವಲ್ಪ ಟ್ಯಾಪ್ ಟ್ಯಾಪ್ ಥರ ಮಾಡ್ತಿದ್ದೀನಿ. ಅದರಲ್ಲಿ ಗಾಳಿ ಇದ್ದರೆ ಅದು ಆ ಜಾಗಕ್ಕೆ ಅದು ಸೇರಬೇಕು ಅಂತ. ಈಗ ಅದ್ರ ಮೇಲೆ ನಾನು ಡೆಕೋರೇಷನ್ ಆಗಿ ಸ್ವಲ್ಪ ಡ್ರೈ ಫ್ರೂಟ್ಸು, ನಾನು ಎಲ್ಲ ಡ್ರೈ ಫ್ರೂಟ್ಸ್ನ ಮೇಲೆ ಸ್ವಲ್ಪ ಸ್ವಲ್ಪವಾಗಿ ಹಾಕಿ ಸೆಂಟರಲ್ಲಿ ನಾನು ಚೆರಿನ ಇಡ್ತಾಯಿದ್ದೀನಿ. ನೋಡ್ಬೋದು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಈಗ ನಮ್ಮ ಕುಕ್ಕರು ಅದು ತುಂಬ ಚೆನ್ನಾಗಿ ಹೀಟಾಗಿ ಕಾದಿದೆ. ಈಗ ಅದನ್ನು ತೆಗೆದುಬಿಟ್ಟು ನಾನೇನು ಮಾಡ್ತಾಯಿದ್ದೀನಿ, ನಾವು ಬ್ಯಾಟರ್ ತೆಗ್ದು ಇಟ್ಕೊಂಡಿದ್ವಲ್ಲ ಆ ಬೌಲನ್ನು ಈ ಕುಕ್ಕರೊಳಗೆ ತೆಗ್ದು ಇಡ್ತಾ ಇದ್ದೀನಿ. ಸೊ ನೋಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಲ್ಲಿ ಮಾಡೋದ್ರಿಂದ ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದು ತುಂಬ ಖುಷಿಯಾಗುತ್ತೆ. ಈಗ ಅದನ್ನು ಕ್ಲೋಸ್ ಮಾಡಿ ಸೊ 35 to 40 minutes ಅದನ್ನು ನಾವು ಬೇಯಿಸ್ಕೊಳ್ಳೋಣ. ಸೊ ನೋಡ್ಬೋದು, ಈಗ 40 ಮಿನಿಟ್ಸ್ ಆಗಿದೆ. ಈಗ ಅದನ್ನು ತೆಗಿತಾ ಇದ್ದೀನಿ, ಲಿಡ್ನ ತೆಗಿತಾ ಇದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಬನ್ನಿ ನೋಡೋಣ. ಸೊ ಸೂಪರಾಗಿದೆ. ಈಗ ನಾನೇನು ಮಾಡ್ತಾಯಿದ್ದೀನಿ, ನಾವು ವಡೆ ಕಡ್ಡಿ ಇತ್ತಲ್ಲ, ಸೊ ಟೂತ್ಪಿಕ್ ಇಲ್ಲ, ಸೊ ವಡೆ ಕಡ್ಡಿ ಇತ್ತಲ್ಲ, ಅದನ್ನು ಚುಚ್ಚಿ ನಾನು ನೋಡ್ತಾ ಇದ್ದೀನಿ. ಬನ್ನಿ ಈಗ ತೋರಿಸ್ತೀನಿ. ಯಾವುದೇ ರೀತಿ ಅಂಟ್ಕೋತಲ್ಲ. ಅಂಟ್ಕೊಂಡಿದ್ರೆ ಅದು ಮತ್ತೆ ಬೇಯಬೇಕು ಅಂತ ಅರ್ಥ, ಅದು ಕನ್ಸಿಸ್ಟೆನ್ಸಿ ಸರಿ ಇಲ್ಲ ಅಂತ ಅರ್ಥ. ಈಗ ನೋಡಿ, ಅದು ಕರೆಕ್ಟಾಗಿದೆ. ಸೊ ಅದು ಇವಾಗ ಅಂಟ್ಕೋತಿಲ್ಲ. ಈಗ ಅದನ್ನು ತೆಗ್ದು ಸೈಡ್ಗೆ ಇಟ್ಕೊತಾ ಇದ್ದೀನಿ. ಅದನ್ನು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ಸೊ ಈಗ ತಣ್ಣಗಾಗಿದೆ. ಈಗ ಅದನ್ನು ಚಾಕುವಿನಿಂದ ಸುತ್ತ ತಗೊಂಡು ಈಗ ಅದನ್ನು ಒಂದು ಪ್ಲೇಟ್ಗೆ ನಾನು ಅದನ್ನು ಮೇಲುಗಡೆಯಿಂದ ಟ್ಯಾಪ್ ಮಾಡಿ ಅದನ್ನು ಬಿಡ್ತೀನಿ. ನೋಡ್ಬೋದು ಈಗ ಎಷ್ಟು ಚೆನ್ನಾಗಾಗಿದೆ ಅಂದರೆ, ಅಪ್ಪ ಸ್ಪಾಂಜ್ ಕಣಗಳು ಸಾಫ್ಟಾಗಿದೆ. ನೋಡ್ಬೋದು, ತೋರಿಸ್ತೀನಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ವಾಹ್, ಈ ರೀತಿಯಲ್ಲಿ ಮನೇಲಿ ಮಕ್ಕಳಿಗೆ ಮಾಡಿಕೊಡೋದು ಎಷ್ಟು ಸಂತೋಷ, ಎಷ್ಟು ಸುಲಭ ಅಂದರೆ ಅದು ಅಷ್ಟು ಚೆನ್ನಾಗಾಗಿದೆ. ಈಗ ಅದನ್ನು ಕಟ್ ಮಾಡ್ತಾ ಇದ್ದೀನಿ. ನೋಡ್ಬೋದು, ಈ ರೀತಿಯಲ್ಲಿ ನಾವು ಉದ್ದ ಉದ್ದ ಕಟ್ ಮಾಡ್ಕೊಳ್ಳುತ್ತಾ ಇದ್ದೀನಿ. ಏನಕ್ಕೆ ಅಂದರೆ ನಾನು ಬೇರೆಯವ್ರಿಗೆ ಕೊಡಬೇಕು, ಸೊ ಅದಕ್ಕೋಸ್ಕರ ಆ ರೀತಿಯಲ್ಲಿ ಕಟ್ ಮಾಡಿ ಕೊಡೋದಕ್ಕೆ ಕಟ್ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ನಾನು ಅದನ್ನು ಒಂದು ತೆಗ್ದು ಕೂಡ ನಾನು ನಿಮಗೆ ತೋರಿಸ್ತೀನಿ. ನಾನು ಅದನ್ನು ಮುರಿದು ಕೂಡ ತೋರಿಸ್ತೀನಿ. ನೋಡ್ಬೋದು ಡ್ರೈ ಫ್ರೂಟ್ಸ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ಮಕ್ಕಳೆಲ್ಲ ಡ್ರೈ ಫ್ರೂಟ್ಸ್ ತಿನ್ನಲ್ಲ, ಈ ರೀತಿಯಲ್ಲಿ ಮಾಡಿಕೊಟ್ರೆ ಅವ್ರು ಚೆನ್ನಾಗಿ ತಿಂತಾರೆ. ನೋಡಿ ಎಷ್ಟು ಚೆನ್ನಾಗಾಗಿದೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ.